ಹೇಳಿ ಸರ್, ಹೇಳಿ.
ಕೇಂದ್ರ ಸರ್ಕಾರದವರು ರಾಜಕೀಯ ದುರುದ್ದೇಶದಿಂದ ಇವತ್ತು ನಮ್ಮ ನಾಯಕಿಯಾದ ಶ್ರೀಮತಿ ಸೋನಿಯಾ ಗಾಂಧಿಯವರ ವಿರುದ್ಧ, LOP ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿಯವರ ವಿರುದ್ಧ ED ಮತ್ತು ಇವ್ರನ್ನ ಉಪಯೋಗಿಸ್ಕೊಂಡು ತಮ್ಮ ದೇಶವನ್ನು, ರಾಜಕೀಯ ದೇಶವನ್ನು ತೀರಿಸಲಿಕ್ಕೆ ಹೊರಟಿದ್ದಾರೆ. ಅದಕ್ಕೆ ನಾವು ಖಂಡನೆ ಮಾಡ್ತಾ ಇದ್ದೀವಿ, ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ನರೇಗಾದು ಹೆಸರು ಬದಲಾವಣೆ ವಿಚಾರವಾಗಿ ಕೂಡ ಇವತ್ತು.
ಪ್ರತಿಯೊಂದು ಅವ್ರದ್ದು ಏನು ಅವರೇನು ಗಳಿಸಿದ್ದಾರೆ ಅಂದರೆ ಇಲ್ಲಿ ತನಕ ಹೆಸರು ಬದಲಾವಣೆಗಳಲ್ಲೇ ಅವರು ರಾಜಕೀಯ ಮಾಡ್ತಾ ಇದ್ದಾರೆ. ಯಾವುದೇ ಹೊಸ ಪದ್ಧತಿ ಇಲ್ಲ. ಸಾಮಾನ್ಯರಿಗೆ, ಸಾಮಾನ್ಯ ಜನರಿಗೆ ಅನುಕೂಲ ಯಾವುದೇ ಕಾರ್ಯಕ್ರಮ ಇಲ್ಲ. ಕರ್ನಾಟಕಕ್ಕೆ ಬರಬೇಕಾಗಿದ್ದ ಸಮೇತ ಕೊಡ್ತಾ ಇಲ್ಲ. ಈ ರೀತಿಯ ರಾಜಕೀಯ ಮಾಡಿಕೊಂಡು ಕೂತಿದ್ದಾರೆ ಅಷ್ಟೇ.
Yes sir, thank you.
ದುರುದ್ದೇಶದಿಂದ ಇವತ್ತು ನಮ್ಮ ನಾಯಕಿಯಾದ ಶ್ರೀಮತಿ ಸೋನಿಯಾ ಗಾಂಧಿಯವರ ವಿರುದ್ಧ, LOP ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿಯವರ ವಿರುದ್ಧ ED ಮತ್ತು ಇವ್ರನ್ನ ಉಪಯೋಗಿಸ್ಕೊಂಡು ತಮ್ಮ ದೇಶವನ್ನು, ರಾಜಕೀಯ ದೇಶವನ್ನು ತೀರಿಸಲಿಕ್ಕೆ ಹೊರಟಿದ್ದಾರೆ. ಅದಕ್ಕೆ ನಾವು ಖಂಡನೆ ಮಾಡ್ತಾ ಇದ್ದೀವಿ, ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ನರೇಗಾದು ಹೆಸರು ಬದಲಾವಣೆ ವಿಚಾರವಾಗಿ ಕೂಡ ಇವತ್ತು.
ಪ್ರತಿಯೊಂದು ಅವ್ರದ್ದು ಏನು ಅವರೇನು ಗಳಿಸಿದ್ದಾರೆ ಅಂದರೆ ಇಲ್ಲಿ ತನಕ ಹೆಸರು ಬದಲಾವಣೆಗಳಲ್ಲೇ ಅವರು ರಾಜಕೀಯ ಮಾಡ್ತಾ ಇದ್ದಾರೆ. ಯಾವುದೇ ಹೊಸ ಪದ್ಧತಿ ಇಲ್ಲ. ಸಾಮಾನ್ಯರಿಗೆ, ಸಾಮಾನ್ಯ ಜನರಿಗೆ ಅನುಕೂಲ ಯಾವುದೇ ಕಾರ್ಯಕ್ರಮ ಇಲ್ಲ. ಕರ್ನಾಟಕಕ್ಕೆ ಬರಬೇಕಾಗಿದ್ದ ಸಮೇತ ಕೊಡ್ತಾ ಇಲ್ಲ. ಈ ರೀತಿಯ ರಾಜಕೀಯ ಮಾಡಿಕೊಂಡು ಕೂತಿದ್ದಾರೆ ಅಷ್ಟೇ.
Yes sir, thank you.